Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಅಣ್ಣನ ಮಗಳ ಜೊತೆ ಅವಳಿಗೆ ಅಂತ ಒಂದು ಜೋಳಿಗೆ ಕಟ್ಟಿದ್ದಾರೆ. ಅದರಲ್ಲಿ ಕುತ್ಕೊಂಡು ಅವಳನ್ನ ಆಟ ಆಡಿಸ್ತಾ ಇದ್ದೆ. ತುಂಬ ಖುಷಿ ಪಡ್ತಾ ಇದ್ಲು. ಇದನ್ನು ರೀಲ್ ಮಾಡಿರೋದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಅದಷ್ಟು ಚೆನ್ನಾಗಿ ಬಂದಿಲ್ಲ ನನಗೆ ಎಡಿಟ್ ಮಾಡೋದಕ್ಕೆ. ನೋಡ್ತೀನಿ, ಆದರೆ ಯೂಟ್ಯೂಬಲ್ಲೂ ಕೂಡ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅವಳಿಗೆ ಎಷ್ಟು ಖುಷಿಯಾಗಿತ್ತು ಅಂದರೆ ಆಟ ಆಡಿಸೋದು ತುಂಬ ಖುಷಿಯಾಗಿತ್ತು. ಇನ್ನೊಬ್ಬಳು ಇದ್ದಾಳಲ್ವ ದೊಡ್ಡೋಳು, ನಮ್ಮ ಅಣ್ಣನ ಮಗಳು, ಅವಳು ಬಂದು ಆಟ ಆಡಿಸ್ತಾ ಇದ್ಲು. ಅದಕ್ಕೆ ತುಂಬ ನಗ್ತಾ ಇದ್ಲು. ಇವಾಗ ನಾನು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಅವಳ ಜೊತೆ ಎಲ್ಲ ಆಟ ಆಡಿ ತಿಂಡಿ ಎಲ್ಲ ತಿ ಅಲ್ಲೇ ತಿಂದು ಬಂದೆ. ಗ್ಯಾಸ್ ಖಾಲಿಯಾಗಿತ್ತಲ್ವ, ಹಾಗಾಗಿ ಇವಾಗ ಬಂದು ಪೂಜೆ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬಂದು ನನ್ನ ಸಂಜೆ ಆಗಿತ್ತು ಆಲ್ರೆಡಿ ಪೂಜೆ ಮಾಡಿದಾಗ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೇಳಿದರು. ಅವರು ಸ್ನಾನಕ್ಕೆ ಹೋಗಿದ್ದರು. ಅಷ್ಟರಲ್ಲೇ ನಾನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿದೆ. ಅಮಾವಾಸ್ಯೆ ಹಿಂದಿ ಅಮಾವಾಸ್ಯೆ ದಿನವೇ ಪೂಜೆ ಮಾಡೋದ್ರಿಂದ ಮಾರನೇ ದಿನ ಏನು ಜಾಸ್ತಿ ಪೂಜೆ ಮಾಡೋದಿರಲಿಲ್ಲ, ಹಾಗಾಗಿ ಬೇಗನೆ ಆಯಿತು ಅಷ್ಟೇ. ನೋಡಿ, ಇನ್ನು ಏಳು ಗಂಟೆ ಏಳು ಕಾಲು ಆಗ್ತಾ ಬಂದಿತ್ತು ಅವಾಗ, ಆದ್ರೂ ಇನ್ನೂ ಅಷ್ಟೊಂದು ಬೆಳಕಿತ್ತು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ನಾನು ವಿಭೂತಿ ಹಚ್ಕೊಂಡಿರೋದು ಇದೇ ಫಸ್ಟ್ ಅನಿಸುತ್ತೆ ನೀವು ವಿಡಿಯೋದಲ್ಲಿ ನೋಡಿರೋದು. ಇನ್ಮೇಲೆ ಶ್ರಾವಣ ಅಲ್ವಾ, ಸ್ವಲ್ಪ ಭಕ್ತಿಯಿಂದ ನೀಟಾಗಿ ಪೂಜೆ ಮಾಡೋಣ ಅಂತ ಅಷ್ಟೇ. ಇವಾಗ ದೇವಸ್ಥಾನಕ್ಕೆ ಹೋಗಿದ್ವಿ, ನೋಡ್ತಾ ಇರ್ಬೋದು. ಆಲ್ರೆಡಿ ಟೈಮು ಒಂದು ಏಳುವರೆ ಏಳುವರೆ ಏಳು ಮುಕ್ಕಾಲಾಗಿತ್ತು ನಾವು ದೇವಸ್ಥಾನಕ್ಕೆ ಹೋದಾಗ. ದೇವರು ಬ್ಯಾಕ್ ಕ್ಯಾಮ್ರದಿಂದ ವಿಡಿಯೋ ಮಾಡಿರೋದಕ್ಕೆ ಅಲ್ಲಿ ಸ್ವಲ್ಪ ಕ್ಲಿಯರ್ ಕಟ್ಟಾಗಿ ಬಂದಿಲ್ಲ. ಅಮಾವಾಸ್ಯೆ ಆಗಿರೋದ್ರಿಂದ ಈ ಥರ ಪೂಜೆ ಮಾಡಿದರು, ಅಲಂಕಾರ ಎಲ್ಲ ಮಾಡಿಬಿಟ್ಟು. ಅಲ್ಲಿಂದ ನಾವು ಮನೆಗೆ ವಾಪಸ್ ಬರುವಾಗ ಮಳೆಯಲ್ಲಿ ತುಂಬ ನೆನ್ಕೊಂಡು ಬಂದ್ವಿ. ಅದಾದಮೇಲೆ ನಾನು ಏನೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇದು ಬಂದು ಮಾರನೇ ದಿನದ ವಿಡಿಯೋ. ಮಾರನೇ ದಿನ ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಮಳೆ ಬೇರೆ ತುಂಬ, ಈ ಕಡೆ ಮಳೆನೇ ಕಮ್ಮಿ ಆಗಿಲ್ಲ. ನಾನು ಹೋಗ್ತಾರೋ ಇಲ್ವೋ ಅಂತ ಹೇಳಿ ಲೇಟಾಗಿ ಮಾಡಿದ್ರೆ ಆಯಿತು ಅಂತ ಮಾಡಿರಲಿಲ್ಲ. ಅವರು ಇಲ್ಲ ಹೋಗೋದಿದೆ ಅಂತ ಅಂದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ, ಏನಾದರೂ ಮಾಡು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬೀಟ್ರೂಟ್ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಈಸಿಯಾಗಿ ಆಗೋದಂದರೆ ಇದೆ ಅಂತ ಅನಿಸ್ಬಿಟ್ಟಿದೆ ಇವಾಗಂತೂ. ಆವಾಗ ರೊಟ್ಟಿ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ದೆ, ಬಟ್ ಇವಾಗ ಏನಾದರೂ ಬೇಗ ಮಾಡ್ಕೊಬೇಕು ಅನ್ನೋದಿತ್ತು ಅಂದರೆ ರೊಟ್ಟಿನೇ ಈಸಿ ಅಂತ ನಂಗೆ ಅನಿಸತ್ತೆ. ಅಂದರೆ ಒಂದು ಸೈಡ್ ಪಲ್ಯ ಮಾಡೋದಕ್ಕೆ ಇಟ್ಕೊಂಬಿಟ್ಟು ಆಮೇಲೆ ಇನ್ನೊಂದು ಸೈಡಿಗೆ ರೊಟ್ಟಿ ಮಾಡ್ತಾಯಿದ್ದರೆ, ಆ ಕಡೆ ಪಲ್ಯ ರೆಡಿಯಾಗಿತ್ತು ಅಂದರೆ ಈ ಕಡೆ ಒಂದೊಂದೇ ರೊಟ್ಟಿ ಮಾಡಿಕೊಡ್ತಾಯಿದ್ರೆ ತಿಂದು ಕೆಲ್ಸಕ್ಕೆ ಹೋಗ್ತಾರೆ. ಇದೇ ಈಸಿ ಅಂತ ಅನಿಸ್ಬಿಟ್ಟಿದೆ. ಆವಾಗಂತೂ ತುಂಬ ಕಷ್ಟಪಡ್ತಾಯಿದ್ದೆ ನಾನು ರೊಟ್ಟಿ ಮಾಡೋದಕ್ಕೆ. ಅದೇ ಹೇಳ್ತಾರಲ್ವ, ಕಲಿತ್ರೆ ಯಾವ ಕೆಲಸನೂ ಕಷ್ಟ ಅಂತ ಅನಿಸಲ್ಲ. ಕ ನಾವು ಕಲೀಲಿಲ್ಲ ಅಂತಂದರೆ ಎಲ್ಲ ಕೆಲಸನೂ ಕಷ್ಟನೇ ಅಂತ ಅನಿಸತ್ತೆ. ಆದರೆ ಎಲ್ಲದಕ್ಕೂ ಒಂದೊಂದು ಚಾನ್ಸ್ ಅನ್ನೋದನ್ನು ಕೊಡಬೇಕು ಎಲ್ಲರೂ. ಆವಾಗ ಮಾತ್ರ ನಾವೇನಾದರೂ ಮಾಡೋದಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ನಾನು ಮೊದಲು ಮೊದಲು ನಂಗೆ ರೊಟ್ಟಿನೇ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಒಂದು ಒಂದೊಂದು ಸಲ ಪೂರ್ತಿ ಎಷ್ಟೊಂದು ಹಿಟ್ಟೆಲ್ಲ ವೇಸ್ಟ್ ಮಾಡಿದ್ದೀನಿ, ಚೆಲ್ಲಿದ್ದೀನಿ ನಾನು ಮಾಡೋಕ್ಕೆ ಬರ್ದೇ. ಅದಾದಮೇಲೆ ಒಂದು ಸ್ವಲ್ಪ ದಿನ ಫುಲ್ಲು ರೊಟ್ಟಿ ಎಲ್ಲ ಹರಿದೋಗೋದು, ಆಮೇಲೆ ನೀಟಾಗಿ ಬೇಯ್ಸೋಕೆ ಬರದೇ ಇರೋದು, ಒಂಥರ ಮೆತ್ತ ಮೆತ್ತಗೆ ಅನಿಸೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ರೂಢಿ ಆಯಿತು ಚೆನ್ನಾಗಿ. ಇವಾಗಂತೂ ತುಂಬ ಚೆನ್ನಾಗಿ ಮಾಡೋದಕ್ಕೆ ಬರುತ್ತೆ ನನಗೆ ರೊಟ್ಟಿ. ಇಷ್ಟಪಟ್ಟು ತಿಂತಾರೆ ನಾನು ಮಾಡಿರೋದು ರೊಟ್ಟಿ ಎಲ್ಲ. ನಮ್ಮಮ್ಮನೇ ಹೇಳ್ತಿರ್ತಾರೆ, ನಾನು ಮಾಡಿದ್ರು ಇಷ್ಟು ರುಚಿಯಾಗಿ ಬರಲ್ಲ, ನಿನ್ನ ಕೈಲಿ ಎಷ್ಟು ಚೆನ್ನಾಗಿರತ್ತಲ್ವ ರೊಟ್ಟಿ ಅಂಥೇಳಿ. ಇವಾಗ ಅಷ್ಟು ಚೆನ್ನಾಗಿ ರೊಟ್ಟಿ ಮಾಡೋದನ್ನು ಕಲ್ತಿದ್ದೀನಿ. ಅದರಲ್ಲಿ ಮಳೆ ಬರ್ತಾ ಇರುತ್ತಲ್ವ, ಮಳೆ ಬರೋ ಟೈಮಲ್ಲಿ ಜಾಸ್ತಿ ನನಗೆ ರೊಟ್ಟಿನೇ ತಿನ್ನಬೇಕಂತ ಅನಿಸುತ್ತೆ. ರೊಟ್ಟಿ ಬಿಟ್ಟು ಬೇರೆ ಏನೂ ತಿನ್ನಬೇಕಂತ ನಂಗೆ ಅನಿಸೋದೇ ಇಲ್ಲ. ಅನ್ನ ಅಂತೂ ಮೊದಲೇ ಊಟ ಮಾಡಬೇಕಂತ ಅನಿಸಲ್ಲ ನನಗೆ. ಅದಕ್ಕೋಸ್ಕರ ಇವಾಗ ಬಿಸಿ ಬಿಸಿಯಾಗಿ ಏನಿಲ್ಲ, ಒಂದು ಐದು ರೊಟ್ಟಿ ಆದರೆ ನಮಗೆ ಬೇಕಾದಷ್ಟು ಆಗುತ್ತೆ. ಅವರೊಂದು ಮೂರು ರೊಟ್ಟಿ, ನಾನೊಂದು ಎರಡು ರೊಟ್ಟಿ ತಿಂದರೆ ಕರೆಕ್ಟ್ ಆಗುತ್ತೆ. ನಾನು ಅಷ್ಟಕ್ಕಾಗೋಷ್ಟು ಮಾತ್ರ ಕಲಿಸ್ಕೊಂಡಿರ್ತೀನಿ, ಜಾಸ್ತಿ ಕಲ್ಸ್ಕೊಳ್ಳೋಕೆ ಹೋಗೋದಿಲ್ಲ. ಮತ್ತೆ ಏನಾದರೂ ರಾತ್ರಿ ಬೇಕಾಯಿತು ಅಂತಂದರೆ ಮತ್ತೆ ಬಿಸಿದು ಮಾಡಿಕೊಂಡ್ರೆ ಆಗತ್ತೆ ಅಂತ. ಬಿಸಿ ಮ ರೊಟ್ಟಿ ತಿನ್ನೋದು ಚೆನ್ನಾಗಿರತ್ತೆ. ಮತ್ತು ಇದನ್ನು ಟೀ ಜೊತೆಯೂ ಕಾಂಬಿನೇಷನ್ ಆಗಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ನಾನು ಕಾಲೇಜಿಗೆ ಹೋಗುವಾಗ ಇದೇ ಥರ ಮಾಡ್ತಾಯಿದ್ದಿದ್ದು. ನಮ್ಮಮ್ಮ ರೊಟ್ಟಿ ಮಾಡಿಕೊಡೋರು, ನಾನು ಟೀ ಮಾಡಿಕೊಂಡು ಅದ್ರ ಜೊತೆ ಎರಡು ರೊಟ್ಟಿ ತಿಂದು ಕಾಲೇಜಿಗೆ ಹೋದರೆ ಸಂಜೆ ಬಂದು ಊಟ ಮಾಡ್ತಾಯಿದ್ದೆ. ತುಂಬ ಶೀತ ಆದಂಗೆ ಆಗಿಬಿಟ್ಟಿದೆ ನನಗೂ ಕೂಡ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಹುಷಾರಿಲ್ಲದೆ ಇರೋ ಥರ ಆಗಿಬಿಟ್ಟಿದೆ. ಈ ಟೈಮಲ್ಲಿ ನನಗೊಂದು ಸ್ವಲ್ಪ ಹಾಗೆ ಈ ಕಡೆ ಹಾಸ್ಪಿಟ್ಲಿಗೂ ಹೋಗೋಂಗಿಲ್ಲ, ಈ ಕಡೆ ಅದನ್ನು ತಡ್ಕೊಳ್ಳೋಂಗೂ ಇಲ್ಲ ಅನ್ನೋ ಥರ ನನಗೆ. ಇವಾಗ ಹಿಟ್ಟೆಲ್ಲ ನಾದ್ಕೊಂಡೆ ನಾನು, ನೋಡ್ತಾ ಇರ್ಬೋದು. ಇವಾಗ ಸ್ವ ಸ್ವಲ್ಪನೇ ತೊಗೊಂಡು ನೀಟಾಗಿ ಮಾಡ್ಕೊಬೋದು.
ಆದಷ್ಟು ಎಲ್ಲರೂ ಹುಷಾರಾಗಿರಿ ಈ ಟೈಮಲ್ಲಿ. ಸ್ವಲ್ಪ ಶೀತ ಜ್ವರ ಎಲ್ಲ ಕಾಮನ್ನು, ಬಟ್ ಅದನ್ನೇ ಎಲ್ಲರೂ ಒಂಥರ ಏನೋ ಆಗೋಗ್ಬಿಟ್ಟಿದೆ ಅನ್ನೋ ಥರ ನೋಡ್ತಿರ್ತಾರೆ. ಇವಾಗಂತೂ ಸ್ವಲ್ಪ ಹುಷಾರಿಲ್ಲ ಅಂದರೆ ಸಾಕು ಅದು ಇದು ಅಂಥೇಳಿ ಎಲ್ಲ ಚೆಕಪ್ ಮಾಡಬೇಕು. ಮತ್ತು ಅದು ಏನಾದರೂ ರಿಪೋರ್ಟಲ್ಲಿ ಏನಾದರೂ ಬಂತು ಅಂದರೆ ಮತ್ತು ಅದಕ್ಕೊಂದಿಷ್ಟು ಸುಮ್ಮನೆ ರಿಸ್ಕು. ಈ ಟೈಮಲ್ಲಿ ಮಾಮೂಲಿ ಎಲ್ಲ ಆಗೋದೇ, ಶೀತ ಜ್ವರ ಎಲ್ಲ ಬರೋದೇ, ಅದನ್ನೇ ಯಾರೂ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಅದರಲ್ಲೂ ಮಕ್ಕಳಿಗಂತೂ ಬೇಗನೆ ಬಂದುಬಿಡತ್ತೆ, ತುಂಬ ಹುಷಾರಾಗಿ ಇಟ್ಕೊಬೇಕು. ಅದು ಸ್ಕೂಲಿಗೆ ಹೋಗ್ತಿರ್ತಾರಲ್ವ, ಮಳೆಯಲ್ಲಿ ಒಂದು ಹನಿ ಮಳೆ ಹನಿ ನೀರು ಬಿದ್ದು ತೊಯ್ಸ್ಕೊಂಡ್ರೂ ಇವಾಗ ಅದೇ ಥರ ಆಗುತ್ತೆ, ಹುಷಾರಿಲ್ಲದೆ ಇರೋ ಥರ. ನನಗಂತೂ ಬೇಗನೆ ಅಟ್ಯಾಕ್ ಆಗಿಬಿಡುತ್ತೆ ಈ ಮಳೆಗಾಲದ ಟೈಮಲ್ಲಿ. ಸ್ವಲ್ಪನೂ ನಾನು ಥಂಡಿಯಾಗಿ ಇರೋಂಗೆ ಇಲ್ಲ, ಬೇಗನೆ ಬಂದುಬಿಡುತ್ತೆ. ಅದೇ ಎಷ್ಟೇ ಹುಷಾರಾಗಿರ್ಬೇಕಂತಂದ್ರೂ ಮತ್ತೆ ಏನಾದರೂ ಒಂದು ಎಡವಟ್ಟು ಮಾಡಿಕೊಂಡೇ ಇರ್ತೀನಿ ನಾನು. ನೋಡ್ತಾ ಇರ್ಬೋದು, ಆ ಕಡೆ ಪಲ್ಯ ಕೂಡ ರೆಡಿ ಆಯಿತು, ಈ ಕಡೆ ರೊಟ್ಟಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೊಬೋದು. ನಾವಿಬ್ಬರಿಗೆ ಮಾಡ್ಕೊತಾ ಇರೋದ್ರಿಂದ ಒಂದು ಇಪ್ಪತ್ತು ನಿಮಿಷದಿಂದ ಒಂದು ಮೂವತ್ತು ನಿಮಿಷ ಆಗಿ ಆಗಿಬಿಡತ್ತೆ ಟೈಮು. ಇನ್ನು ಮಾಡಿದ್ರೆ ಬೇಗನೆ ಮಾಡ್ಕೋಬೋದು. ಎಲ್ಲ ಒಂದು ಹಿಂದಿನ ದಿನಾನೇ ಒಂದು ಸ್ವಲ್ಪ ತರಕಾರಿ ಏನಾದರೂ ಹೆಚ್ಚಿಟ್ಕೊಳ್ಳೋದಿತ್ತು ಮಾಡೋದಿತ್ತು ಅಂತಂದರೆ ಎಲ್ಲ ಮಾಡಿಟ್ಕೊಂಡಿದ್ರೆ ಇನ್ನೂ ಬೇಗನೆ ಒಂದು ಹದಿನೈದು ನಿಮಿಷದಲ್ಲೇ ನಾನು ರೊಟ್ಟಿ ಪಲ್ಯ ಮಾಡಿ ಅವ್ರಿಗೆ ಊಟಕ್ಕೆ ಹಾಕಿ ಹಾಕಿ ಕೊಡ್ಬೋದು. ಅಂದರೆ ಇವತ್ತು ನಾನೇನೂ ರೆಡಿ ಮಾಡಿ ಇಟ್ಕೊಂಡಿರಲಿಲ್ಲ, ಒಂದು ಇಪ್ಪತ್ತು ನಿಮಿಷ ಟೈಮ್ ತಗೊಳ್ತು ನನಗೆ ಇದನ್ನು ಮಾಡೋದಕ್ಕೆ. ನೋಡಿ, ಇವಾಗ ಹಂಗೆ ಬಿಸಿ ಇದನ್ನು ಅವ್ರಿಗೆ ಹಾಕ್ಕೊಡ್ತೀನಿ, ಅವ್ರು ತಿಂದು ಕೆಲ್ಸಕ್ಕೆ ಹೋಗ್ತಾರೆ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.